ದಯಮಾಡಿ ಡಾಕ್ಟರ್ ನಾಗತಿಹಳ್ಳಿ ಚಂದ್ರಶೇಖರ್ ಅವರು, ಖ್ಯಾತ ಸಾಹಿತಿಗಳು, ಚಲನಚಿತ್ರ ನಿರ್ದೇಶಕರು, ವೇದಿಕೆ ಮುಂಭಾಗಕ್ಕೆ ಆಗಮಿಸಿ ಅನ್ವೀಲ್ ಮಾಡೋ ಮುಖೇನ ಪರದೆಯನ್ನ ಲೋಕಾರ್ಪಣೆಗೊಳಿಸಬೇಕು. ಡಾಕ್ಟರ್ ಜ್ಯೋತಿ ಶಂಕರ್ ಅವರ ಪ್ರಾಚೀನ ಕನ್ನಡ ಕಾವ್ಯದಲ್ಲಿ ಅಲಂಕಾರ ರಸಾಭಿವ್ಯಕ್ತಿ ಪುಸ್ತಕ ಬಿಡುಗಡೆ ಆಗ್ತಿದೆ. ಬಸವ ಬೆರಗು ಡಾಕ್ಟರ್ ಮೊರಬದ ಮಲ್ಲಿಕಾರ್ಜುನ ರವರ ವಿರಚಿತ ಭಾಷಾಂತರ ಸಿರಿ ಡಾಕ್ಟರ್ ಸಿ ನಾಗಣ್ಣರವರದು. ಮಲ್ಲಾಪುರದ ಮಡಿಲಲ್ಲಿ ಪ್ರೊಫೆಸರ್ ನೀಲಗಿರಿ ತಳವಾರ್ ರವರ ರಚನೆಯದ್ದು. ಹೊಳೆಯ ಮರಳು ಪ್ರೊಫೆಸರ್ ಎಂ ಕೃಷ್ಣೇಗೌಡರದ್ದು. ಅದರ ಜೊತೆಗೆ ಹೊಂಗೆಯ ನೆರಳು, ಯಾಲಕ್ಕಿ ಗೊನೆ, ಅವರೆಯ ಸೋನೆ, ಈ 4 ಪುಸ್ತಕಗಳು ಲೋಕಾರ್ಪಣೆ ಆಗ್ತಿದೆ. ಕೆ.ಸಿ. ಶಿವಪ್ಪರವರ 4 ಪುಸ್ತಕಗಳು ಮೌನ ಸ್ಪಂದನ, ಚಿತ್ತ ಪರಿಪಾಕ, ಬದುಕಿಗೊಂದು ಭರವಸೆ, ಚಿತ್ತ ಚಿತ್ತಾರ ಪುಸ್ತಕಗಳು ಲೋಕಾರ್ಪಣೆ ಆಗ್ತಿದೆ. ಇನ್ನು ಮುದ್ದುರಾಮ ಲಹರಿ ಹಿರೇಮಗಳೂರು ಕಣ್ಣನ್ರವರ ರಚನೆಯ ಪುಸ್ತಕ ಕೂಡ ಈಗ ಲೋಕಾರ್ಪಣೆಗೊಂಡಿದೆ. ಗ್ರಾಮ ಸುರಾಜ್ಯ ಎನ್ನುವ ಇಂಗ್ಲಿಷ್ ಪುಸ್ತಕ ಕೂಡ ಲೋಕಾರ್ಪಣೆಗೊಂಡಿದೆ. ಮೂಲ ಪುಸ್ತಕ MK ಕೆಂಪೇಗೌಡರು ರಚಿಸಿರುವಂಥದ್ದು, ಇಂಗ್ಲಿಷ್ಗೆ ಭಾಷಾಂತರಗೊಳಿಸಿದ್ದಾರೆ ಡಾಕ್ಟರ್ ಸಿ ನಾಗಣ್ಣರವರು. ಒಂದು ಜೋರಾದ ಚಪ್ಪಾಳೆ ಬರಲಿ. ವಿಸ್ಮಯ ಬಳಗದ ವತಿಯಿಂದ ವಿಸ್ಮಯ 25 ಬೆಳ್ಳಿ ಬೆರಗು ಕಾರ್ಯಕ್ರಮದಲ್ಲಿ ಒಟ್ಟು 15 ಪುಸ್ತಕಗಳು ಲೋಕಾರ್ಪಣೆಗೊಂಡಿದೆ.
ಪುಸ್ತಕ ಬಿಡುಗಡೆ. ಈಗಾಗಲೇ ಮೊದಲನೇ ಅವಧಿಯಲ್ಲಿ 13 ಪುಸ್ತಕಗಳು ಬಿಡುಗಡೆಯಾದರೆ ಈ ಹೊತ್ತಿನಲ್ಲಿ ಒಟ್ಟು 10 ಪುಸ್ತಕಗಳು, ಅಂದರೆ ಈ ದಿನದ ಕಾರ್ಯಕ್ರಮದಲ್ಲಿ ಒಟ್ಟು 23 ವಿವಿಧ ವಿಷಯಗಳನ್ನು ಒಳಗೊಂಡಂಥ ಹೊತ್ತಿಗೆಗಳು ಬಿಡುಗಡೆ ಆಗ್ತಾ ಇದೆ. ಸಾಹಿತ್ಯದಲ್ಲಿ ಆಸಕ್ತಿ ಇದ್ದವರಿಗಂತೂ ಈ ಎಲ್ಲ ಕೃತಿಗಳ ಓದು ಬಹಳ ವಿಶಿಷ್ಟವಾದ ಅನುಭವವನ್ನು ದಕ್ಕಿಸಿಕೊಡ್ತವೆ ಅನ್ನೋದರಲ್ಲಿ ಅನುಮಾನವೇ ಇಲ್ಲ. ನಿಮ್ಮ ಪ್ರೀತಿಯ ಓದಿಗಾಗಿ ಈಗ ಬಿಡುಗಡೆ ಆಗ್ತಾ ಇದೆ ಒಟ್ಟು 10 ಕೃತಿಗಳು. ನಾನಾಗಲೇ ಹೇಳ್ದಾಗೆ ಹನಿ ಮಹಾತ್ಮೆ, ದಿಟ್ಟ ನಡೆ, ಸ್ಪಷ್ಟ ನುಡಿ, ಬೆವರ ಹನಿ, ರೂಮ್ ನಂಬರ್ 606, ಅಂತರಂಗದ ಬೆಳಕು, ಬುದ್ಧಳಾಗಲು ಆಕೆಗಿಲ್ಲಿ ಜಾಗವಿಲ್ಲ, ತೆರೆ, ಬಿಸಿಲಲ್ಲಿ ಕಂಡ ಮುಖಗಳು ಹಾಗೂ ಕೃಷಿ ಕ್ಷೇತ್ರದ ಹೊಸ ಸಂಕಟಗಳು ಎನ್ನುವ ಶೀರ್ಷಿಕೆಗಳನ್ನು ಹೊತ್ತ 10 ಕೃತಿಗಳು ಇದೀಗ ಲೋಕಾರ್ಪಣೆ ಆಗ್ತಾ ಇದೆ. ಎಲ್ಲ ಕೃತಿಗಳನ್ನು ಬರೆದಂಥ ಲೇಖಕರಿಗೆ ಶುಭವಾಗಲಿ ಅಂತ ಆಶಿಸ್ತಾ ನಿಮ್ಮೆಲ್ಲರ ಚಪ್ಪಾಳೆಯ ಮೂಲಕ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸೋಣ. ಪುಸ್ತಕವನ್ನು ಬಿಡುಗಡೆಗೊಳಿಸಿದಂಥ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷರಾದಂಥ ಶ್ರೀಯುತ ಶಿವಾನಂದ ತಗಡೂರು ಹಾಗೂ ವೇದಿಕೆಯಲ್ಲಿ ಇವರೊಟ್ಟಿಗೆ ಸಹಕರಿಸಿದಂಥ ಎಲ್ಲ ಅತಿಥಿಗಳಿಗೆ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ.